ಶ್ರೀ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ವತಿಯಿಂದ ಬೆಂಗಳೂರಿನ ಬಿಟಿಎಂ ಲೇಔಟ್ನ ಎರಡನೇ ಹಂತದ ಮೈಕೋ ಲೇಔಟ್ನಲ್ಲಿ 537ನೇ ಕನಕದಾಸರ ಜಯಂತ್ಯೋತ್ಸವ ಹಾಗೂ 69ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಮುಜರಾಯಿ ಹಾಗೂ ಸಾರಿಗೆ ಸಚಿವ ramalingareddy ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಸಕರಾದ sowmyareddy, ಹರೀಶ್ ಬಾಬು, ಕೃಷ್ಣಪ್ಪ, ಮೀಸೆ ಬಾಬು ಸೇರಿದಂತೆ ಲೋಕಾಯುಕ್ತ ಡಿವೈಎಸ್ಪಿ ರಾಜೇಶ್, ಮಾಜಿ ಪಾಲಿಕೆ ಸದಸ್ಯರಾದ ಜಿ. ಮಂಜುನಾಥ್, ಜಿಎನ್ಆರ್ ಬಾಬು, ಕಾಂಗ್ರೆಸ್ ಮುಖಂಡರಾದ ಎಸ್ಟಿಡಿ ಮಂಜುನಾಥ್, ಶೆಫರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ರಾಜ್ಯಾಧ್ಯಕ್ಷರಾದ ಸಿಎಂ ನಾಗರಾಜ್, ಹಿಂದುಳಿದ ವರ್ಗದ ಮುಖಂಡ ಮಂಜು, ಸಮಾಜ ಸೇವಕರಾದ ಸೋಮಶೇಖರ್, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆದ ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಒಂದು ಬಹಳ ಒಂದು ವಿಶೇಷವಾದ ದಿನ, ಒಂದು ನಮ್ಮ ಕನ್ನಡ ರಾಜ್ಯೋತ್ಸವ ಮತ್ತು 537ನೇ ಕನಕದಾಸರ ಜಯಂತಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ರಾಜೇಶ್ ಸರ್ ಅವರು, ನಮ್ಮ ಮಂಜುನಾಥ ಅಣ್ಣ ಅವರು, ಮತ್ತು ನಮ್ಮ ನಾಗರಾಜ್ ಸರ್ ಅವರು, ಕೃಷ್ಣಪ್ಪ ಸರ್ ಅವರು, ಸಂಜಯ್ ಅಣ್ಣ ಅವರು, ಸೋಮಶೇಖರ್ ಅಣ್ಣ ಅವರು, ನಮ್ಮ ಲಿಂಗರಾಜ್ ಅಣ್ಣವರು, ನಮ್ಮ ನಾಗವೇಣಿ ಅಕ್ಕ ಅವರು, ಮತ್ತು ಎಲ್ಲ ನಮ್ಮ ಹಿರಿಯರು ಎಲ್ಲರೂ, ನಮ್ಮ TP ಅಧ್ಯಕ್ಷರು ಅಕ್ಕ ಅವರು ಬಂದಿದ್ದಾರೆ. ಈಗ ತಾನೇ ಅವರು ಹೇಳಿದ್ರು, ನಾನು ಇನ್ಫ್ಯಾಕ್ಟ್ ಅದೇ ಹೇಳಬೇಕು ಅಂತಿದ್ದೆ. ನಮ್ಮ ಆಗ 500 ವರ್ಷ ಹಿಂದೆ ಅವರು ಹೇಳಿದ್ರು, ಕುಲ ಕುಲ ಕುಲವೆಂದು ಫುಲ್ ಹೇಳೋಣ. ಆದ್ರೆ ಇತ್ತೀಚೆಗೆ ಏನಾಗ್ತಿದೆ ಅಲ್ವಾ? ಅದಕ್ಕೆ ನಾವೆಲ್ಲೋ ಒಂದ್ ಕಡೆ ಆಲೋಚನೆ ಮಾಡಬೇಕು. ನಾನು ನಿಜ ಹೇಳಬೇಕು ಅಂದ್ರೆ, ನಾನು ಸ್ಕೂಲಲ್ಲಿ ಇರುವಾಗ ಈ ರೀತಿ ಇರಲಿಲ್ಲ. ಇತ್ತ ಜಾತಿ ಧರ್ಮ, ಯಾಕಂದ್ರೆ ನೋಡಿ, ನಾವು ಯಾರು ಅಪ್ಲಿಕೇಶನ್ ಯಾರಾದ್ರೂ ಹಾಕಿ ಹುಟ್ಟುತ್ತೀರವ ಅವರು, ನಾನು ಒಬ್ಬ ಈ ಜಾತಿಯಲ್ಲಿ ಹುಟ್ಟಬೇಕು, ಈ ಧರ್ಮದಲ್ಲಿ ಹುಟ್ಟಬೇಕು, ಈ ಹೆಣ್ಣಾಗಿ ಹುಟ್ಟಬೇಕು, ಶ್ರೀಮಂತನಾಗಿ ಹುಟ್ಟಬೇಕು, ಬಡವಾಗಿ ಹುಟ್ಟಬೇಕು, ಇಲ್ಲ, ಯಾರು ನಾವು ಹುಟ್ಟಲ್ಲ. ಆ ದೇವ್ರಿಚ್ಛೆ ನಾವು ಹುಟ್ತೀವಿ. ಇದೆಲ್ಲ ಮನುಷ್ಯರು. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ನೋಡ್ತಾ ಇದೀವಿ, ಜಾತಿ ಧರ್ಮ ಇದನ್ನೆಲ್ಲ ಈ ವಿಷಬೀಜವನ್ನ ಇದು ಮಾಡಿ ಏನೇನ್ ಆಗ್ತಿದೆ ನಮ್ಮ ಸುತ್ತಮುತ್ತ ಅಂತ. ಎಲೆಕ್ಷನ್ ಟೈಮಲ್ಲೂ ಅಷ್ಟೇ, ಇವ್ರು ನಮ್ಮವರಪ್ಪ ಅವ್ರಿಗೆ ಓಟ್ ಹಾಕಿ, ಅವ್ರು ಮರ್ಡರ್ ಮಾಡಿರ್ತಾರೆ ಪರವಾಗಿಲ್ಲ ಅವ್ರಿಗೆ ಓಟ್ ಹಾಕು. ಅದಕ್ಕೆ ನಾವು ಅಟ್ಲೀಸ್ಟ್ ಈಗಾದರೂ ಮುಂದಿನ ಪೀಳಿಗೆಗೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಒಂದು ಬದಲಾವಣೆ ತರಬೇಕು ಆ ಮನುಷ್ಯತ್ವ. ನಾವೀಗ ನೋಡಿ ಎಲ್ಲ ಕಡೆ ಈ ರಕ್ತದಾನ ಶಿಬಿರ ಹಮ್ಕೋತಾರೆ. ನಾವ್ಯಾರಾದ್ರೂ ಕೇಳ್ತೀವ ಇದು ಯಾರ ರಕ್ತ ಅಂತ? ನಾವು ಕೇಳಲ್ಲ, ನಾವು ಕೊಡುವಾಗ್ಲೂ ಅದು ಆಲೋಚನೆ ಮಾಡಲ್ಲ. ನಾವು ಹುಟ್ಟಿರುವಾಗ ನರ್ಸು, ಡಾಕ್ಟ್ರು, ಯಾವ ಜಾತಿ ಯಾವ ಧರ್ಮ ಅಂತ ನಮ್ಗೆ ಯಾರಾದ್ರೂ ಗೊತ್ತಾ? ಇಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ನಾವು ಪ್ರತಿಯೊಂದು ಎಲ್ರೂ ಅದೇ ಹೇಳಿರೋದು, ನಮ್ಮ ಕನಕದಾಸರು ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಅಂಬೇಡ್ಕರ್ ಅವ್ರು ಇರ್ಬೋದು, ಎಲ್ರೂ ಅದೇ. ಆದರೆ ನಾವು ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕು, ಆ ಬದಲಾವಣೆ ತರಬೇಕು. ಅವರ ತತ್ವ ಸಿದ್ಧಾಂತಗಳನ್ನ ಸರ್ ಹೇಳಿರೋ ಹಾಗೆ ಇತಿಹಾಸ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಗೂಗಲಲ್ಲಿ ಸಿಕ್ಬಿಡುತ್ತೆ. ಆದರೆ ನಾವು ಪ್ರತಿ ಸತಿ ಈ ರೀತಿ ನಾವು ಸೇರಿದಾಗ ನಾವು ನೋಡಿ, ನಾವು 4 ದಿವಸ ನಾವು ಬದುಕಿರ್ತೀವಿ ಎಲ್ರೂ. ಸಾಧ್ಯವಾದಷ್ಟು ನಾವು ಜನರಿಗೆ ನಾವು ಎಷ್ಟು ಒಳ್ಳೇದು ಮಾಡೋಣ, ನಗ್ನಗ್ತಾ ಇರೋಣ, ಸಂತೋಷವಾಗಿರೋಣ ಅಂತ ನಾವು ಎಲ್ಲೋ ಒಂದು ಕಡೆ ನಾವು ಅದು ಆಲೋಚನೆ ಮಾಡಬೇಕು.
ಕರ್ನಾಟಕದ ಟಗರು, ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ, ಟೈಗರ್ ರೇವಣ್ಣ ಸಾಹೇಬರಿಗೆ, ನಮ್ಮ ಕ್ಷೇತ್ರದ ಜನಪ್ರಿಯ ಮಂತ್ರಿಗಳಾದಂತಹ ಶ್ರೀ ಹೆಸರು ಹೇಳ್ಬೇಕು ಜೋರಾಗಿ ramalinga reddy ಸಾಹೇಬರಿಗೆ, ಆಗ್ಲೆಯಿಂದ ಮೇಡಮ್ನ ಪರಿಚಯ ಮಾಡ್ಕೊಡೋರೆಲ್ಲರೂ ಮಾಜಿ ಶಾಸಕಿ, ಮಾಜಿ ಶಾಸಕಿ, ಮಾಜಿ ಶಾಸಕಿ ಅಂತ ಇದ್ರಿ. ಯಾಕೆ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ? ಇನ್ನ ಅವ್ರ ಕ್ಯಾಂಡಿಡೇಚರ್ ಕೋರ್ಟಲ್ಲಿ ಪ್ರಶ್ನೆನಲ್ಲಿದೆ. ಹೆಂಗಂತೀರ ನೀವು ಮಾಜಿ ಶಾಸಕಿ ಅಂತ? ಕೋರ್ಟಲ್ಲಿ ಡಿಸಿಷನ್ ಬರಬೇಕು, ಅರ್ಥ ಆಯ್ತಲ್ಲ? ಈಗಲೂ ಆ ರೇಸಲ್ಲಿ ಇದ್ದಾರೆ, ಗೊತ್ತಾಯ್ತಲ್ಲ? ನ್ಯಾಯಾಲಯದಲ್ಲಿ ಅದು ಪೆಂಡಿಂಗ್ ಇದೆ ಈ ಕ್ವಶನ್, ಅದು ಬರ್ಲಿ ವರ್ಡಿಕ್ಟ್, ಆಮೇಲೆ ನಾವು ಆ ಮಾತು ಹೇಳೋಣ. ಇನ್ಮೇಲೆ ತಿದ್ಕೊಳ್ತೀರಾ? Very good. ಅವ್ರು ಹಂಗೆ ಬರ್ಕೊಟ್ಟಿದ್ರಾ? ಆಗ್ಬೋದು. ಮೊದಲನೇದಾಗಿ ಈ ಕಾರ್ಯಕ್ರಮ ಶುರು ಮಾಡೋದಕ್ಕೆ ಮುಂಚೆ ಲಿಂಗರಾಜ್ಗೆ 2 ನಿಮಿಷ ಕ್ಲಾಸ್ ತಗೋಬೇಕು. ನಾನು ಏನ್ ಮಾಡ್ತೀನಿ ನೀವು ಕೊಟ್ಟರೆ ಯೋಚನೆ ಮಾಡಿ. ನೀವು ಕೊಡ್ತೀರಪ್ಪ ಈ ಶಾಲು ತಗೊಂಡೋಗಿ ನಾನು ಏನ್ ಮಾಡ್ಬೋದು? ಎಲ್ಲ ಕಾರ್ಯಕ್ರಮದಲ್ಲಿ ಕೊಡ್ತಾ ಇರ್ತಾರೆ. ಹಬ್ಬ ಬಂದ್ರೆ ನಮ್ಮ ಮನೆಯವ್ರಿಗೆ ಜೋಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವ್ ಯಾವ್ದಾದ್ರು ಕಾರ್ಯಕ್ರಮ ಬಂದಾಗ ಅದೇ ಶಾಲು ರೀಸೈಕಲ್ ಆಗುತ್ತೆ ಅಷ್ಟೇ. ಇನ್ನೊಂದ್ ಕಡೆ ಹಾಕ್ತಾರೆ ಅಥವಾ ಮತ್ತೊಂದು ಹಾಕ್ತಾರೆ. ಅದನ್ನ ಅತಿಥಿ ಅದೇಪ್ಪ ನಾನು ಬೇರೆಯವ್ರಿಗೆ ಹಾಕ್ತೀನಿ ಅಂದೆ, ನೀನು ಹೊಸದ ಕೊಟ್ಟಿದ್ದೆ. ನಾನು ಹೇಳ್ತಾ ಇರೋದು ವೇಸ್ಟ್ ಆಗುತ್ತೆ ಅಂತ ಬೇಜಾರಲ್ಲ ಕಣ್ಮುಂದೆ. ಇಲ್ಲ ಯಾರನ್ನ ಬಡವ್ರಿಗೆ ಚಳಿ ಕೊಡಿ ಅಂತ ಹೊತ್ಕೊಂಡೋಗಿ ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ಹೊರಟೋಗ್ತೀವಿ. ನನ್ಗೆ ಗೊತ್ತು ramalinga reddy ಸಾಹೇಬ್ ಏನ್ ಮಾಡ್ತಾರೆ ಅಂತ. ಯಾವ್ದನ್ನ ಕಾರ್ಯಕ್ರಮಕ್ಕೆ ಹೋದ್ರೆ ಅಲ್ಲಿ ಡ್ರೈ ಫ್ರೂಟ್ಸ್ ಫುಡ್ ಎಲ್ಲ ಕೊಟ್ಟಿರ್ತಾರೆ. ಕಾರಲ್ಲಿ ಹೋಗ್ತಾ ಹೋಗ್ತಾ ಇಲ್ಲಿ ಪಾಪ ಗಾಡಿ ಅಂದ್ಬಿಟ್ಟು ಅಲ್ಲಿ ಯಾರೋ ಬಡವ್ರು ಹೆಣ್ಮಕ್ಳು ಇರ್ತಾರೆ, ಚೀಡಪ್ಪ ಅಂತೇಳಿ ಕೊಟ್ಬಿಟ್ಟು ಹೋಗ್ತಾರೆ. ಆ ರೀತಿ ಅವ್ರು ಕೊಟ್ಟು ಹೋಗ್ತಾರೆ. ತಿನ್ನೋದು ಕೊಟ್ರೆ ಕೊಟ್ಬಿಟ್ಟು ಹೋಗ್ಬೋದು. ನಾನು ಈ ಗಾರ್ಲೆಂಡ್ ಕೊಟ್ರೆ ಯಾರು ಕೊಡ್ಲಿ? ಅಟ್ಲೀಸ್ಟ್ ಯಾರಿಗಾದ್ರೂ ಒಬ್ರಿಗೆ ಉಪಯೋಗ ಆಗುತ್ತೆ, ಅನುಕೂಲ ಆಗುತ್ತೆ. ದಯಮಾಡಿ ಆ ಥರದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಮುಖ್ಯವಾಗಿ ಇವತ್ತಿನ ದಿವಸ ಕನಕದಾಸರ ಹೆಸರಲ್ಲಿ ಸೇರಿದ್ದೀನಿ.